ಹಾಯ್ ಫ್ರೆಂಡ್ಸ್, ಬನ್ನಿ ನಮ್ಮ jawari vidyana YouTube ಚಾನಲ್ಗೆ ನಿಮಗೆ ಸ್ವಾಗತ. ಯಾರು ನಮ್ಮ ಚಾನಲ್ಗೆ ಹೊಸದಾಗಿದ್ದೀರಿ ಅವರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಈಗ ನೋಡ್ತಾ ಇದ್ದೇವೆ ಕಾಂಪಿಟೇಟಿವ್ ಎಕ್ಸಾಮ್ಗಳ ಬಗ್ಗೆ. ಪ್ರಶ್ನೆ ಸಂಖ್ಯೆ 1, ಭಾರತದ ರಾಷ್ಟ್ರಪತಿ ಯಾರು? ಸರಿಯಾದ ಉತ್ತರ 3, ದ್ರೌಪದಿ ಮುರ್ಮು. ಪ್ರಶ್ನೆ ಸಂಖ್ಯೆ 2, ಭಾರತ ಮತ್ತು ಪಾಕಿಸ್ತಾನ ನಡುವೆ ಯಾವ ವರ್ಷದೊಂದಿಗೆ ಕಾರ್ಗಿಲ್ ವಿಜಯ ನಡೆಯಿತು? ಸರಿಯಾದ ಉತ್ತರ 4, 1999. ಪ್ರಶ್ನೆ ಸಂಖ್ಯೆ 3, ಭಾರತವನ್ನು ಕಂಡುಹಿಡಿದವನು ಯಾರು? ಸರಿಯಾದ ಉತ್ತರ 1, ವಾಸ್ಕೋಡಿಗಾಮ. ಪ್ರಶ್ನೆ ಸಂಖ್ಯೆ 4, ಪ್ರಪಂಚದಲ್ಲಿ ಅತಿ ಎತ್ತರವಾದ ಪರ್ವತ ಯಾವುದು? ಸರಿಯಾದ ಉತ್ತರ 3, ಮೌಂಟ್ ಎವರೆಸ್ಟ್. ಪ್ರಶ್ನೆ ಸಂಖ್ಯೆ 5, ಪ್ರಪಂಚದಲ್ಲಿ ಯಾವ ದೇಶ ವಿಸ್ತೀರ್ಣದಲ್ಲಿ ದೊಡ್ಡದಾಗಿದೆ? ಸರಿಯಾದ ಉತ್ತರ 4, ರಷ್ಯಾ. ಪ್ರಶ್ನೆ ಸಂಖ್ಯೆ 6, ಭೂಕಂಪ ಅಳೆಯುವ ಮಾಪನ ಯಾವುದು? ಸರಿಯಾದ ಉತ್ತರ 1, ರಿಕ್ಟರ್ ಮಾಪಕ. ಪ್ರಶ್ನೆ ಸಂಖ್ಯೆ 7, ಮಾನವನ ದೇಹದಲ್ಲಿ ಎಷ್ಟು ಮೂಳೆಗಳಿವೆ? ಸರಿಯಾದ ಉತ್ತರ 1, 206. ಪ್ರಶ್ನೆ ಸಂಖ್ಯೆ 8, ಮಾನವನ ಮೆದುಳಿನ ಗಾತ್ರ ಎಷ್ಟು? ಸರಿಯಾದ ಉತ್ತರ 3, 1400 ಸಿಸಿ. ಪ್ರಶ್ನೆ ಸಂಖ್ಯೆ 9, ಸೊಳ್ಳೆ ಇಲ್ಲದ ದೇಶ ಯಾವುದು? ಸರಿಯಾದ ಉತ್ತರ 4, ಐಸ್ಲ್ಯಾಂಡ್. ಪ್ರಶ್ನೆ ಸಂಖ್ಯೆ 10, ಪ್ರಪಂಚದಲ್ಲಿ ಎಷ್ಟು ದೇಶಗಳಿವೆ? ಸರಿಯಾದ ಉತ್ತರ 1, 172.